Hello friends, welcome to SmileTalk Paramedical channel. Karnataka ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ, ಕರ್ನಾಟಕ ಸರ್ಕಾರದ ಒಂದು ಅಧೀನದ ಒಂದು ಮಂಡಳಿಯಿಂದ GNM nursing ಮತ್ತು BSc nursing ಆಗಿರುವಂತಹವರು, ಅದು ಫ್ರೆಷರ್ ಇರ್ಬೋದು, ಎಕ್ಸ್ಪೀರಿಯನ್ಸ್ ಇರುವಂತಹ ವಿದ್ಯಾರ್ಥಿಗಳಿಗೆ ಸೊ ಜರ್ಮನಿಯಲ್ಲಿ ಉದ್ಯೋಗ ಅವಕಾಶವನ್ನು ಕಲ್ಪಿಸಿಕೊಡುವಂತಹ ಒಂದು ಕೆಲಸವನ್ನು ಮಾಡ್ತಾ ಇದೆ. ಸೊ ಅದಕ್ಕೆ ಒಂದು ಆದೇಶವನ್ನು ಹೊರಡಿಸಲಾಗಿದೆ. ಸೊ ಅದು ಒಂದು ಆದೇಶ ಪ್ರತಿ ನನಗೆ ಸಿಕ್ಕಿದೆ. ಅದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಜರ್ಮನಿಗೆ ಹೋಗಿ ಕೆಲಸವನ್ನು ಮಾಡಬೇಕಂದ್ರೆ, ಅಬ್ರಾಡಿಗೆ ಹೋಗಿ ಕೆಲಸವನ್ನು ಮಾಡಬೇಕಂತ ಇದ್ದಾರೆ, ಸೊ ಅಂಥ ಅಭ್ಯರ್ಥಿಗಳಿಗೆ ಸರ್ಕಾರದಿಂದ ಒಂದು ಸಹಾಯವಾಗ್ತಿದೆ ಅಂತ ಹೇಳ್ಬೋದು. ಇದರ ಬಗ್ಗೆ ಮಾಹಿತಿಯನ್ನು ಕಂಪ್ಲೀಟಾಗಿ ಕೊಡ್ತೀನಿ. ನಮ್ಮ ಜೊತೆಗೆ ನೀವು ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಕೂಡ ಮಾಡಿಕೊಡ್ರಿ. ಫ್ರೆಂಡ್ಸ್, ನನಗೆ ಈ ಥರ ಒಂದು ಆದೇಶ ಸಿಕ್ಕಿರುವಂಥದ್ದು. ಇದರಲ್ಲಿ ಏನು ಬರೆದಿದ್ದಾರೆ ಅಂತಂದರೆ, ಕಚೇರಿ ಆದೇಶ ಇದು. ಸೊ ಇಲ್ಲಿ ವಿಷಯ ಏನಂದರೆ, ಅಂತಾರಾಷ್ಟ್ರೀಯ ವಲಸೆ ಕೇಂದ್ರ ಕರ್ನಾಟಕ ಇದರ ಮೂಲಕ ನರ್ಸಿಂಗ್ ಅಭ್ಯರ್ಥಿಗಳನ್ನು ಜರ್ಮನಿ ನರ್ಸಿಂಗ್ ಕೆಲಸಕ್ಕೆ ನಿಯೋಜಿಸುವ ಕುರಿತು. ಅಂದರೆ ಅಂತಾರಾಷ್ಟ್ರೀಯ ಒಂದು ರಿಲೇಷನ್ ಮೇಲೆ ಸೊ ಜರ್ಮನಿಗೆ ನರ್ಸಿಂಗ್ ಕೆಲಸಕ್ಕೆ ಅಂಥೇಳಿ ಅಭ್ಯರ್ಥಿಗಳನ್ನು ನಿಯೋಜಿಸುವ ಕುರಿತು ಅಂಥೇಳಿ ಒಂದು ಆದೇಶ ಬಂದಿದೆ. ಇದು 3/7, ಅಂದರೆ ಇದೇ ತಿಂಗಳು 3/7ಕ್ಕೆ, ಅಂದರೆ 2 ದಿವಸ ಹಿಂದ್ಗಡೆ ಬಂದಿರುವಂಥದ್ದು. ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿಯಿಂದ, ಕಾರ್ಮಿಕರ ಇಲಾಖೆ, ಕರ್ನಾಟಕ ಸರ್ಕಾರದಿಂದ ಬಂದಿರುವಂಥದ್ದು. ಇಲ್ಲಿ ಏನು ಹೇಳಿದ್ದಾರೆ ಒಂದೊಂದಾಗಿ ಸ್ವಲ್ಪ ಇಲ್ಲಿ ಡಿಸ್ಕ್ರಿಪ್ಷನ್ ಓದ್ತೇನೆ. ಸೊ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಜರ್ಮನ್ ಸರ್ಕಾರದಿಂದ ಮಾನ್ಯತೆ ಪಡೆದಿರುವ ಟ್ಯಾಲೆಂಟ್ ಆರೆಂಜ್ ಸಂಸ್ಥೆಯು ಭಾರತ ದೇಶದಿಂದ ನರ್ಸಿಂಗ್ ಆಗಿ ಕೆಲಸ ನಿರ್ವಹಿಸಲು GNM nursing ಮತ್ತು BSc nursing ವಿದ್ಯಾರ್ಹತೆ ಹೊಂದಿರುವ ಅಭ್ಯರ್ಥಿಗಳಿಗೆ ಜರ್ಮನಿಯಲ್ಲಿ ಕೆಲಸವನ್ನು ಕಲ್ಪಿಸಲು ಮುಂದೆ ಬಂದಿದ್ದು. ಅಂದರೆ ನಮ್ಮ ಇಂಡಿಯಾದ GNM ಮತ್ತು BSc nursing ವಿದ್ಯಾರ್ಥಿಗಳಿಗೆ ಟ್ಯಾಲೆಂಟ್ ಅನ್ನೋ ಸಂಸ್ಥೆ ಏನು ಮಾಡ್ತಾ ಇದೆ, ಕೆಲಸವನ್ನು ಕೊಡ್ತೀವಿ ಅಂತೇಳಿ ಮುಂದೆ ಬಂದಿದೆ ಅಂತೆ. ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಮಂಡಳಿಯನ್ನು ಸಂಪರ್ಕಿಸಿರುತ್ತದೆ. ಅಂದರೆ ನಮ್ಮ ಕರ್ನಾಟಕದಲ್ಲಿ ಬಂದದ್ದು ಸಂಪರ್ಕ ಮಾಡಿದೆ. ಸದರಿ ಸಂಸ್ಥೆಯು ನರ್ಸಿಂಗ್ ವೃತ್ತಿಯಲ್ಲಿರುವ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲು ಜರ್ಮನ್ ಸರ್ಕಾರದಿಂದ ಮಾನ್ಯತೆ ಪಡೆದಿದ್ದು, ಜರ್ಮನಿಯಲ್ಲಿ ಕೆಲಸ ನಿರ್ವಹಿಸಲು ಉತ್ಸುಕರಾದ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿ ಅವರಿಗೆ ಕೇರಳ ರಾಜ್ಯದ ತಿರುವನಂತಪುರ ತರಬೇತಿ ಕೇಂದ್ರದಲ್ಲಿ 8 ತಿಂಗಳ ಕಾಲ ಜರ್ಮನಿ ಭಾಷೆಯ ಬಗ್ಗೆ ತರಬೇತಿ ನೀಡಲಿದ್ದು. ಅಂದರೆ ಏನಾಗ ಜರ್ಮನಿ ಬಗ್ಗೆ ಒಂದು ಭಾಷೆಯನ್ನು ಕಲಿಬೇಕಲ್ಲ, ಅದಕ್ಕೆ 8 ತಿಂಗಳ ಕಾಲ ನಿಮ್ಗೆ ಏನು ಮಾಡ್ತಾರೆ, ಜರ್ಮನಿ ಭಾಷೆಯನ್ನು ಕಲಿಸ್ತಾರೆ. ಎಲ್ಲಿ? ಕೇರಳದಲ್ಲಿ ಕಲಿಸ್ತಾರೆ. ಸದರಿ ಸಂಸ್ಥೆಯ ವತಿಯಿಂದ ಊಟದ ವ್ಯವಸ್ಥೆ, ಉಚಿತ ವಸತಿ ಸೌಲಭ್ಯ ನೀಡುವುದಲ್ಲದೆ ಉಚಿತ ಪ್ರಯಾಣದ ವ್ಯವಸ್ಥೆಯನ್ನು ಒದಗಿಸುವುದಾಗಿ ತಿಳಿಸಿರುತ್ತದೆ. ನೋಡ್ರಿ, ಆ ಒಂದು ಸಂಸ್ಥೆ ನಿಮಗೆ, ಸದರಿ ಸಂಸ್ಥೆ ಏನು ಮಾಡ್ತಾಯಿದೆ ಅಂದರೆ ನಿಮಗೆ ಊಟದ ವ್ಯವಸ್ಥೆ, ಉಚಿತ ವಸತಿ ವ್ಯವಸ್ಥೆ ಅಲ್ಲದೆ ಪ್ರಯಾಣದ ವ್ಯವಸ್ಥೆಯೂ ಕೂಡ ಉಚಿತವಾಗಿ ನೀಡ್ತಾ ಇದೆ ಅಂತೆ. ಅಲ್ಲದೆ ತರಬೇತಿ ಪಡೆಯುವ ಅಭ್ಯರ್ಥಿಗಳು ಈ ಕೆಳಕಂಡ ವಿದ್ಯಾರ್ಥಿಯನ್ನು ಹೊಂದಿರಲಾಗುತ್ತದೆ. ಅಂದರೆ ನೀವು ಈ ಒಂದು ಹೊಂದಿರಬೇಕು. ಈ ಸಂಸ್ಥೆ ಏನು ಹೇಳಿದೆ ಅಂತಂದರೆ, ಈ ಒಂದು ವಿದ್ಯಾರ್ಹತೆಯನ್ನು ಹೊಂದಿರಬೇಕು ಅಂತ ಹೇಳಿದೆ ಅಂತೆ. ಸೊ ಏನಿದೆ ವಿದ್ಯಾರ್ಹತೆ? BSc nursing ಅಥವಾ GNM nursing ಎರಡರಲ್ಲಾಗಿರಬೇಕು. ಆಮೇಲೆ ಅನುಭವ ಏನಿರಬೇಕು? ಅನುಭವ ಎಕ್ಸ್ಪೀರಿಯನ್ಸ್ ಇದ್ದರೂ ನಡೀತಿದೆ, ಹೊಸಬ್ರು ಇದ್ದರೂ ನಡೀತಿದೆ. ವಯೋಮಿತಿ 38 ವರ್ಷ ಒಳಗಿರಬೇಕು. ಪುರುಷ ಮತ್ತು ಮಹಿಳೆಯರು ಇಬ್ಬರು ಹೋಗ್ಬೋದು. ಮಹಿಳಾ ಅಭ್ಯರ್ಥಿಗಳು ಚಿಕ್ಕ ಮಕ್ಕಳಿದ್ದರೆ, ಹೊಂದಿದ್ದಲ್ಲಿ ಅಂಥವರಿಗೆ ಅವಕಾಶ ಇರುವುದಿಲ್ಲ. ಮತ್ತು ಭಾರತೀಯ ನರ್ಸಿಂಗ್ ಅಂದರೆ ರಿಜಿಸ್ಟ್ರೇಷನ್ ಆಗಿರಬೇಕು. ಇಂಡಿಯನ್ ನರ್ಸಿಂಗ್ ಕೌನ್ಸಿಲ್ ಒಳಗಡೆ ರಿಜಿಸ್ಟ್ರೇಷನ್ ಆಗಿರಬೇಕು. ಇದು ನನಗೆ ಸಿಕ್ಕಿರುವಂಥ ಒಂದು ಮಾಹಿತಿ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ನೀವು ಹೆಚ್ಚಿನ ಮಾಹಿತಿ ಬೇಕಂತಂದರೆ ನೀವೇನು ಮಾಡಬೇಕಂತಂದರೆ, ಇಲ್ಲಿ ನೋಡ್ಬೋದು, ಈ ಒಂದು ಅಡ್ರೆಸ್ಸಿಗೆ ಹೋಗಿ ವಿಸಿಟ್ ಮಾಡ್ಬೋದು ಅಥವಾ ಇಲ್ಲಿ ವೆಬ್ಸೈಟ್ ಕೊಟ್ಟಿದ್ದಾರೆ ನೋಡ್ರಿ, ksuwssb.kr.karnataka.gov.inಗೆ. ಅಲ್ಲಿ ಏನಾದ್ರು ಮಾಹಿತಿ ಸಿಕ್ಕರೆ ನೀವು ಮಾಹಿತಿನ ಪಡ್ಕೊಳ್ಬೋದು ಅಥವಾ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀವು ಪಡ್ಕೊಳ್ಬೋದು.